ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ ಜ ಸಂವಿಧಾನ ಜಾಗೃತಿ ವೇದಿಕೆ ಅಂತೇಳಿ. ಈ ಒಂದು ಪ್ರಯತ್ನಕ್ಕೆ ತಮಗೆಲ್ಲರಿಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಮೊದಲಿಗೆ ನಾವು ಸಂವಿಧಾನವನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಹ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈ ಬಾಬಾ ಸಾಹೇಬ್ರು ಸಂವಿಧಾನವನ್ನ ಬರೆಯೋದಕ್ಕಿಂತ ಮುಂಚೆ, ಅಂದ್ರೆ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಳ್ಳೋದಕ್ಕಿಂತ ಮುಂಚೆ ತಾವು ಬ್ರಿಟಿಷ್ ವಸಾಹತುಗಳ ಒಂದು ಗುಲಾಮಗಿರಿಯಲ್ಲಿ ಬದುಕಬೇಕಾಗಿತ್ತು. ಅದಕ್ಕೂ ಹಿಂದೆ ಹೋದ್ರೆ ರಾಜ ಮತ್ತೆ ಮಹಾರಾಜರ ಆಳ್ವಿಕೆ ಇರುತ್ತೆ. ಆ ರಾಜ ಹಿಂದೂ ಆಗಿರ್ಬಹುದು ಅಥವಾ ಮುಸ್ಲಿಂ ಆಗಿರಬಹುದು. ಅವರ ಆಳ್ವಿಕೆಯಲ್ಲಿ ನಾವು ಸಾಮಾನ್ಯ ಹಕ್ಕು ಹಕ್ಕಿಲ್ಲ, ನಮ್ಗೆ ಯಾವ್ದೇ ರೀತಿ ಹಕ್ಕಿಲ್ಲ, ಸಾಮಾನ್ಯ ಹಕ್ಕಿಲ್ಲದ ಪ್ರಜೆಗಳಾಗಿ ಬದುಕಬೇಕಾಗಿತ್ತು. ನಾಗರಿಕರಾಗಿ ಅಲ್ಲ, ಸಾಮಾನ್ಯ ಹಕ್ಕಿಲ್ಲದ ಪ್ರಜೆಗಳಾಗಿ ಒಂದು ಗುಲಾಮಗಿರಿಯಲ್ಲಿ ಬದುಕಬೇಕಾಗಿತ್ತು. ಆಮೇಲೆ ಈ ಭಾರತ ಸಮಾಜವನ್ನ ಜಾತಿಗಳಾಗಿ ವಿಂಗಡಿಸ್ತಾರೆ. ದಲಿತರನ್ನ, ಶೂದ್ರರನ್ನ, ಈ ದಮನ ಮಾಡ್ತಕ್ಕಂಥ ಜಾತಿಗಳು, ಶೋಷಣೆ ಮಾಡ್ತಕ್ಕಂಥ ಜಾತಿಗಳ ಒಂದು ಸೇವೆಯನ್ನ ಮಾಡ್ತಕ್ಕಂಥದ್ದೇ ನಮ್ಮ ಅಂತಿಮ ಮೋಕ್ಷವಾಗಿತ್ತು. ಬರೀ ಅವರ ಸೇವೆಯನ್ನ ಮಾಡೋದಕ್ಕೆ ನಾವು ಹುಟ್ಟಿದ್ವಿ ಅನ್ನೋ ತರ ಒಂದು ಗುಲಾಮಗಿರಿಯಲ್ಲಿ ಬದುಕಬೇಕಾಗಿತ್ತು. ಜೊತೆಗೆ ಎಲ್ಲಾ ಜಾತಿಯ ಹೆಣ್ಣು ಮಕ್ಕಳು, ಎಲ್ಲಾ ಜಾತಿಯ ಮಹಿಳೆಯರು ಆಯಾ ಜಾತಿಯ ಪುರುಷರ ಒಂದು ಸೇವೆಯನ್ನ ಮಾಡ್ತಕ್ಕಂತಹ ಮನುಧರ್ಮಶಾಸ್ತ್ರದ ಒಂದು ಗುಲಾಮಗಿರಿಯಲ್ಲಿ ನಾವೆಲ್ಲರೂ ಸಹ ಬದುಕಬೇಕಾಗಿತ್ತು. ಇವೆಲ್ಲವಕ್ಕೂ ಸಹ ಅಂತ್ಯವನ್ನ ಹಾಡಿ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಭಾರತದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬರು ಸಹ ಸಮಾನರು. ಅವರು ಹೆಣ್ಣಾಗಿರ್ಬಹುದು, ಗಂಡಾಗಿರ್ಬಹುದು, ಹಿಂದೂಗಳಾಗಿರ್ಬಹುದು, ಮುಸ್ಲಿಮರಾಗಿರ್ಬಹುದು, ಬ್ರಾಹ್ಮಣರಾಗಿರಬಹುದು, ಅಥವಾ ವಲಯ ಮಾದಿಗರಾಗಿರಬಹುದು, ಅಥವಾ ಕ್ರಿಶ್ಚಿಯನ್ನರಾಗಿರ್ಬಹುದು, ಎಲ್ರಿಗೂ ಸಹ ಸಮಾನ ಹಕ್ಕುಗಳು ಸಿಗ್ಬೇಕು ಅಂತೇಳಿ ಬಾಬಾ ಸಾಹೇಬ್ರು ಮುಖ್ಯವಾಗಿ ಸಮಾನತೆ, ಸ್ವಾತಂತ್ರ್ಯ ಮತ್ತೆ ಭ್ರಾತೃತ್ವ ಇದರ ಒಂದು ಆಧಾರದ ಮೇಲೆ ಆಧಾರದ ಮೇಲೆ ಈ ಒಂದು ಸಮಾಜವನ್ನ ಕಟ್ಟುವಂತಹ, ಈ ದೇಶವನ್ನ ಕಟ್ಟುವಂತಹ ಒಂದು ಮಹಾ ಕನಸನ್ನು ಹೊತ್ತು ಈ ಒಂದು ಸಂವಿಧಾನವನ್ನ ನಮಗೆ ರಚಿಸಿಕೊಡ್ತಾರೆ. ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡ ದಿನ ನವೆಂಬರ್ ಇಪ್ಪತ್ತಾರು. ಈ ದಿನ ನಮ್ಗೆ ಸಂವಿಧಾನ ಬಂದ ಮೇಲೆ ಗಡಿ ಕಾಯೋರಾಗಿರ್ಬಹುದು, ಕಸ ಗುಡಿಸೋರಾಗಿರ್ಬಹುದು, ಅಥವಾ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರಾಗಿ ಆಗಿರ್ಬಹುದು, ಪಂಚರ್ ಹಾಕಿರೋ ಹಾಕೋರಾಗಿರ್ಬಹುದು, ಶಿಕ್ಷಕರಾಗಿರ್ಬಹುದು, ವೈದ್ಯರಾಗಿರ್ಬಹುದು, professors, M L A, M ಪಿಗಳು ಯಾರೇ ಆಗಿರ್ಬಹುದು, ಈ ಭಾರತ ದೇಶದ ಸಕಲ ಜೀವರಾಶಿಗಳು ಸಹ ನೆಮ್ಮದಿಯಿಂದ ಸುಖ ಸಂತೋಷದಿಂದ ಬದುಕ್ತಾ ಇದೆ ಅಂತ ಕಾರಣ ನಮ್ಮ ದೇಶದ ಸಂವಿಧಾನ. ಜೊತೆಗೆ ಈ ಒಂದು ಭಾರತ ದೇಶದಲ್ಲಿ ಭಿನ್ನ ಭಿನ್ನವಾದ ಸಂಸ್ಕೃತಿ ಇದೆ, ಬೇರೆ ಬೇರೆ ಭಾಷೆಗಳನ್ನ ಮಾತನಾಡ್ತಕ್ಕಂತಹ ಜನರಿದ್ದಾರೆ. ಜೊತೆಗೆ ಎಲ್ಲ ತರ ಆ, ಬೇರೆ ಬೇರೆ ಪಂಥಗಳಿದಾವೆ. ಇದೆಲ್ಲ ಇರೋದಕ್ಕೆ ಕಾರಣ ನಮ್ಮ ಭಾರತ ದೇಶದ ಸಂವಿಧಾನ. ಈಗ ನೋಡಿ, ಕೆಲವೊಬ್ರು ನಾನ್ ಮಸೀದಿಗೆ ಹೋಗ್ತೀನಿ ಅಂತಾರೆ, ಕೆಲವೊಬ್ರು ನಾನ್ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಾರೆ, ಕೆಲವೊಬ್ರು ನಾನು ಚರ್ಚ್ಗೆ ಹೋಗ್ತೀನಿ, ನಾನು ಬುರ್ಕಾ ಹಾಕೊಳ್ತೀನಿ, ನಾನು ಆ ಬುರ್ಕಾ ಹಾಕೊಳ್ಳೋದಿಲ್ಲ, ನಾನು ಬಿಂದಿ ಇಡೋದಿಲ್ಲ, ಈ ತರ ನಮ್ದೇ ಆದ ಸ್ವತಂತ್ರಗಳಿದೆ ಅಲ್ವಾ? ಅದನ್ನ ಯಾರಾದ್ರೂ ಕಸ್ಕೊಳ್ ಕಸ್ಕೊಳ್ಳೋಕಾಗುತ್ತಾ? ಇಲ್ಲ. ಈ ರೀತಿ ನೋಡಿ, ನಾನು ಬೇರೆ ದೇಶಕ್ಕೆ ಹೋಗಿ ಓದ್ಕೊ ಬರ್ತೀನಿ, ನಾನು ಬೇರೆ ರಾಜ್ಯದಲ್ಲಿ ಹೋಗಿ ಕೆಲ್ಸಕ್ಕೆ ಹೋಗ್ತೀನಿ, ನಾನು ಬೇರೆ ಜಿಲ್ಲೆಗೆ ಹೋಗ್ತೀನಿ, ಈ ರೀತಿ ಈ ರೀತಿ ಎಲ್ಲ ಸ್ವತಂತ್ರ ಕೊಟ್ಟಿದ್ದು ನಮ್ಮ ಈ ಭಾರತ ದೇಶದ ಸಂವಿಧಾನ. ಯಾರು ಬರ್ದಿರ್ತಕ್ಕಂಥದ್ದು ಈ ಭಾರತ ದೇಶದ ಸಂವಿಧಾನವನ್ನ? ಯಾರು? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ಬೈಬಲ್ನ ಬೈಬಲ್ನ ವಿರುದ್ಧವಾಗಿ ಯಾರಾದ್ರೂ ಮಾತಾಡಿದ್ರೆ ನಾವು ಕೋಪ ಮಾಡ್ಕೊಬಿಡ್ತೀವಿ, ನಮ್ಗೆ ಬೇಗ ಕೋಪ ಬಂದ್ಬಿಡುತ್ತೆ. ಕುರಾನ್ ವಿರುದ್ಧವಾಗಿ ಮಾತಾಡಿದ್ರೆ ಬೇಗ ಕೋಪ ಬರುತ್ತೆ. ನಾವೆಲ್ಲ ಸುಖ ಸಂತೋಷದಿಂದ ಬದುಕೋದಕ್ಕೆ ಕಾರಣವಾದ ನಮ್ಮ ಸಂವಿಧಾನವನ್ನ ಅದರ ವಿರುದ್ಧವಾಗಿ ಯಾರಾದ್ರೂ ಮಾತಾಡಿದ್ರೆ, ಅದರ ವಿರುದ್ಧವಾಗಿ ಯಾರಾದ್ರೂ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಟ್ರೆ ನಮ್ಗೆ ಯಾರಿಗೂ ಕೋಪನೇ ಬರೋದಿಲ್ಲ, ನಾವೆಲ್ಲರೂ ಮೌನಿಗಳಾಗ್ಬಿಡ್ತೀವಿ. ಆದ್ರೆ ನಾವು ಸುಖ ಸಂತೋಷದಿಂದ ಇರೋದಕ್ಕೆ ಕಾರಣ ಯಾವುದು? ನಮ್ಮ ಭಾರತ ದೇಶದ ಸಂವಿಧಾನ ಅಲ್ವಾ? ಹಾಗಾದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಏನಿದೆ, ಅದರ ಸಂಕಲ್ಪ ಏನಿದೆ, ಅದ್ರ ಕಡೆ ನಾವು ಸಾಕ್ತಾ ಇದ್ದೀವಾ? ನಿಜವಾಗ್ಲೂ ಈ ದಿನ ನಮ್ಮ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ನಾವು ವಿಮರ್ಶೆ ಮಾಡ್ಕೊಳ್ಬೇಕಾಗುತ್ತೆ. ನಾವು ಸಂವಿಧಾನದ ಸಂಕಲ್ಪದೆಡೆಗೆ ಸಾಕ್ತಾ ಇದ್ದೀವಾ ಇಲ್ಲ ಬೇರೆ ಕಡೆ ಸಾಕ್ತಾ ಇದ್ದೀವಾ ಅಂತಾಗ ವಿಮರ್ಶೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಬಾಬಾ ಸಾಹೇಬರು ಕರಡು ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಸಂವಿಧಾನವನ್ನ ನಮ್ಗೆ ಅರ್ಪಣೆ ಮಾಡ್ಬೇಕಾದ್ರೆ ಅವರ ಒಂದು ಕೊನೆಯ ಭಾಷಣ ಇರುತ್ತೆ. ಆ ಕೊನೆಯ ಭಾಷಣದಲ್ಲಿ ಅವರು ಕೆಲವೊಂದು ಮುನ್ನೆಚ್ಚರಿಕೆಗಳನ್ನ ಕೊಡ್ತಾರೆ. ಆ ಸಂವಿಧಾನದ ಮೂಲ ಕಾರಣಕರ್ತರು ಅದನ್ನ ರಚನೆ ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಆದ್ರೂ ನಮ್ಗೆ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನ ಕೊಡ್ತಾರೆ. ಏನ ಮುನ್ನೆಚ್ಚರಿಕೆಗಳು? ಮೊದಲನೇ ನೋಡಿ, ನಾನು ಅದರಲ್ಲಿ ಮುಖ್ಯವಾಗಿ ಮೂರು ಮುನ್ನೆಚ್ಚರಿಕೆಗಳ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಈ ದೇಶ ಸ್ವತಂತ್ರವಾಗಿದೆ, ಆದ್ರೆ ಸ್ವತಂತ್ರವಾಗಿ ಉಳ್ಕೊಳ್ಳುತ್ತಾ? ಈಗೇನೋ ಸ್ವತಂತ್ರ ಬಂದಿದೆ, ಬ್ರಿಟಿಷ್ ನಮ್ಗೆ ಸ್ವತಂತ್ರವನ್ನ ಕೊಟ್ಟೋಗಿದ್ದಾರೆ, ಅದೇ ರೀತಿ ಸ್ವತಂತ್ರವಾಗಿ ಉಳ್ಕೊಳ್ಳುತ್ತಾ ಅಂತಕ್ಕಂಥ ಎಚ್ಚರಿಕೆಯನ್ನ ನಮ್ಗೆ ಕೊಡ್ತಾರೆ. ಕಾರಣ, ಈ ದೇಶದಲ್ಲಿ ರಾಜರುಗಳ ಒಳಜಗಳ ಇರುತ್ತೆ. ಈಗ ಶಿವಾಜಿ ಮೊಘಲರ ವಿರುದ್ಧವಾಗಿ ಯುದ್ಧ ಮಾಡಿದ್ರೆ ನಮ್ಮ ಹಿಂದೂ ರಾಜರುಗಳು ಶಿವಾಜಿಯ ವಿರುದ್ಧವಾಗಿ ಮೊಘಲರ ಪರವಾಗಿ ಯುದ್ಧವನ್ನ ಮಾಡ್ತಾರೆ. ಈ ರೀತಿ ಒಳಜಗಳ ಒಳಜಗಳಗಳಿರ್ಬೇಕಾದ್ರೆ, ನಮ್ಮವರು ನಮ್ಗೆ ದ್ರೋಹ ಬಗೆಬೇಕಾದ್ರೆ ಈ ಸಂವಿಧಾನ ನಿಜವಾಗ್ಲೂ ಸ್ವತಂತ್ರವಾಗಿ ಉಳ್ಕೊಳ್ಳುತ್ತಾ? ಆಮೇಲೆ ಈ ಭಾರತ ದೇಶದಲ್ಲಿ ಜಾತಿ ಪಂಥಗಳು ಹೆಚ್ಚಾಗಿದ್ದಾವೆ. ಈ ಜಾತಿ ಪಂಥಗಳಿಗಿಂತ ಈ ದೇಶನೇ ಮುಖ್ಯ ಅಂತ ಯಾವಾಗ ನಾವು ಅರ್ಥಕೊಳ್ಳೋದಿಲ್ವೋ ಅಲ್ಲಿವರೆಗೂ ಈ ದೇಶ ವಿಭಜನೆ ಆಗ್ತಾನೆ ಇರುತ್ತೆ. ನಾವ್ ಯಾವಾಗ್ಲೂ ನಂದು ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅಂತ ಯಾವಾಗ್ಲೂ ನಾವು ಜಗಳ ಆಡ್ತಾ ಇದ್ರೆ ದೇಶ ಸ್ವತಂತ್ರವಾಗಿ ಉಳ್ಕೊಳ್ಳುತ್ತಾ? ನಾವ್ ನಾವೇ ಕಚ್ಚಾಡ್ತಾ ಇದ್ರೆ ಬೇರೆಯವ್ರ ಮೂರನೇವ್ರಿಗೆ ಲಾಭ ಆಗುತ್ತಲ್ವಾ? ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಆಗ್ಲೇ ಯೋಚನೆ ಮಾಡಿದ್ರು.
ಮತ್ತೆ ಹೊಸ ಹೊಸ ಹಲವಾರು ರಾಜಕೀಯ ಪಕ್ಷಗಳು ಉಟ್ಕೊಳ್ತಾ ಇದ್ದಾವೆ. ಈಗ ಒಂದು ರಾಜ ಎಷ್ಟೋ ಹೊಸ ಹೊಸ ರಾಜಕೀಯ ಪಕ್ಷಗಳು ಉಟ್ಕೊಳ್ಳುತ್ತೆ. ಆದ್ರೆ ಆ ಪಕ್ಷದ ಬದ್ಧತೆಗಳೇನಿರುತ್ತೆ, ಆ ಬದ್ಧತೆಗಳು ನಮ್ಮನ್ನ ಇನ್ನಷ್ಟು ಒಡೆದಾಳುತ್ತೆ, ನಮ್ಮ ಸರ್ಕಾರಗಳ ನಮ್ಮ ಒಂದು ದೇಶವನ್ನ ಇನ್ನಷ್ಟು ಒಡೆದು ಆಳುತ್ತೆ ಅಂತ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ. ಆಮೇಲೆ ದೇಶವೆಂದರೆ ಮಣ್ಣಲ್ಲ, ದೇಶ ಅಂದ್ರೆ ಮಣ್ಣ, ಇಲ್ಲಿ ವಾಸ ಮಾಡ್ತಕ್ಕಂಥ ಜನ ಅಲ್ವಾ? ಇಲ್ಲಿ ಮಣ್ಣಿಗೆ ನಾವು ಪ್ರಾಮುಖ್ಯತೆ ಕೊಡ್ಬೇಕಾ, ಇಲ್ಲಿ ವಾಸ ಮಾಡ್ತಕ್ಕಂಥ ಜನಗಳಿಗೆ ಪ್ರಾಮುಖ್ಯತೆ ಕೊಡ್ಬೇಕಾ? ಜನಗಳಿಗೆ ಅಲ್ವಾ? ನಮ್ಮ ದೇಶ ಸ್ವತಂತ್ರವಾಗಿ ಉಳ್ಕೊಬೇಕು ಅಂತ ಹೇಳಿದ್ರೆ ನಾವು ಮೊದಲು ಈ ದೇಶದಲ್ಲಿ ವಾಸ ಮಾಡ್ತಕ್ಕಂತಹ ಜನರ ಹಿತಾಸಕ್ತಿಯನ್ನ ಕಾಪಾಡಿದಾಗ ಮಾತ್ರ ಈ ದೇಶ ಸ್ವತಂತ್ರವಾಗಿ ಉಳ್ಕೊಳ್ಳುತ್ತೆ ಅಂತ ಬಾಬಾ.